ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಈ ಸರ್ವಾಧಿಕಾರ ಅಥವಾ ನಿರಂಕುಶ ಆಳ್ವಿಕೆಯ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವಾಧಿಕಾರ ಅಥವಾ ನಿರಂಕುಶ ಆಳ್ವಿಕೆ, ಇದನ್ನು ಇಂಗ್ಲೀಷಿನಲ್ಲಿ ಡಿಕ್ಟೇಟರ್ಶಿಪ್ ಅಥವಾ ಅಥಾರಿಟೇರಿಯನ್ ರಿಸೈಮ್ ಅಂತ ಹೇಳಿ ಕರೀಲಾಗ್ತದೆ. ಈ ಡಿಕ್ಟೇಟರ್ಶಿಪ್ ಅಥವಾ ಅಥಾರಿಟೇರಿಯನ್ ಆಳ್ವಿಕೆ ಏನದ, ಇದು ಪ್ರಜಾಪ್ರಭುತ್ವಕ್ಕೆ ತದ್ವಿರುದ್ಧವಾಗಿರ್ತಕ್ಕಂಥ ಅಥವಾ ವಿರುದ್ಧವಾಗಿರ್ತಕ್ಕಂಥ ಆಳ್ವಿಕೆಯ ಪದ್ಧತಿ ಇದಾಗಿದೆ. ಈ ಡಿಕ್ಟೇಟರ್ಶಿಪ್ ಅನ್ನೋ ಪದ ಏನದ, ಇದು ಇಂಗ್ಲೀಷಿನ ಡಿಕ್ಟೇಟರ್ ಅನ್ನೋ ಪದದಿಂದ ಬಂದಿದೆ. ಇದು ಮತ್ತೆ ಲ್ಯಾಟಿನ್ ಪದದಿಂದ ಬಂದಿದೆ. ಈ ಡಿಕ್ಟೇಟರ್ ಅಂತಂದರೆ ಸರ್ವಾಧಿಕಾರಿ ಅಥವಾ ಡಿಕ್ಟೇಟರ್ಶಿಪ್ ಅಂತಂದರೆ ಸರ್ವಾಧಿಕಾರಿಯ ಆಳ್ವಿಕೆ. ಈ ಆಳ್ವಿಕೆ ಪದ್ಧತಿ ಏನದ, ಇದು ಪ್ರಜಾಪ್ರಭುತ್ವಕ್ಕೆ ವಿರುದ್ಧವಾಗಿರ್ತಕ್ಕಂಥ ಒಂದು ಆಳ್ವಿಕೆ ಪದ್ಧತಿ ಅಂತೇಳಿ ನಾನು ಈಗಾಗಲೇ ಹೇಳಿದೆ. ಪ್ರಜಾಪ್ರಭುತ್ವದಲ್ಲಿ ಪ್ರಜೆಗಳ ಸ್ವಾತಂತ್ರ್ಯವನ್ನು ಎತ್ತಿ ಹಿಡಿಯಲಾಗ್ತದೆ. ಆದರೆ ಈ ಆಳ್ವಿಕೆಯಲ್ಲಿ ಪ್ರಜೆಗಳ ಸ್ವಾತಂತ್ರ್ಯವನ್ನು ತುಳಿಯಲಾಗ್ತದೆ ಅಥವಾ ಅಲ್ಲಿ ಪ್ರಜೆಗಳಿಗೆ ಯಾವುದೇ ರೀತಿಯ ಸ್ವಾತಂತ್ರ್ಯ ಇರುವುದಿಲ್ಲ. ಹಾಗಾಗಿ ಇಲ್ಲಿ ಒಬ್ಬ ಬಲಿಷ್ಠ ವ್ಯಕ್ತಿಯ ಅಥವಾ ಬಲಿಷ್ಠ ವ್ಯಕ್ತಿಗಳ ಗುಂಪಿನ ಆಳ್ವಿಕೆ ಇದಾಗಿರ್ತದ. ಆ ಬಲಿಷ್ಠ ವ್ಯಕ್ತಿ ಅಥವಾ ಆ ವ್ಯಕ್ತಿಗಳ ಗುಂಪು ಏನು ಹೇಳ್ತಾರೋ ಅದೇ ಕಾನೂನಾಗಿರ್ತದ. ಇಲ್ಲಿ ಸಂವಿಧಾನಕ್ಕೆ ಯಾವುದೇ ಮಹತ್ವ ಇರೋದಿಲ್ಲ, ಸಂವಿಧಾನಬದ್ಧವಾಗಿ ಇಲ್ಲಿ ಆಡಳಿತ ನಡೆಯೋದಿಲ್ಲ. ಆ ವ್ಯಕ್ತಿ ಏನು ಹೇಳ್ತಾನೋ ಅದೇ ಅಲ್ಲಿ ಕಾನೂನಾಗಿ ಇರ್ತದೆ. ಅದನ್ನು ಪಾಲಿಸಲೇಬೇಕಾಗಿರ್ತಕ್ಕಂಥ ಒಂದು ಕಡ್ಡಾಯತೆ ಅಲ್ಲಿ ಇರ್ತದೆ. ಅಂದರೆ ಪ್ರಜೆಗಳು ಆ ವ್ಯಕ್ತಿ ಹೇಳ್ತಕ್ಕಂಥ ಎಲ್ಲ ಮಾತುಗಳನ್ನು ಅಥವಾ ಎಲ್ಲ ಕಾನೂನುಗಳನ್ನು ಅವರು ಚಾಚು ತಪ್ಪದೆ ಪಾಲಿಸಲೇಬೇಕಾಗ್ತದೆ. ಇಂಥ ಒಂದು ಒತ್ತಡದ ಅಥವಾ ಅಧಿಕಾರಯುಕ್ತ ಆಳ್ವಿಕೆಯನ್ನು ನಾವು ಸರ್ವಾಧಿಕಾರತ್ವದ ಅಥವಾ ನಿರಂಕುಶ ಆಳ್ವಿಕೆ ಅಂತ ಹೇಳಿ ಕರಿತೀವಿ. ಈ ಸರ್ವಾಧಿಕಾರ ಅಥವಾ ನಿರಂಕುಶ ಆಳ್ವಿಕೆಯ ವ್ಯಾಖ್ಯೆಗಳನ್ನು ನಾವು ನೋಡೋದಾದರೆ, ನ್ಯೂಮನ್ ಅನ್ನೋ ರಾಜ್ಯಶಾಸ್ತ್ರಜ್ಞರು ಏನು ಹೇಳ್ತಾರಂತಂದರೆ, ನ್ಯಾಯಬದ್ಧವಾಗಿ ಸಲ್ಲದ ರಾಜ್ಯಾಧಿಕಾರವನ್ನು ಆಕ್ರಮಿಸಿಕೊಂಡು ಅದನ್ನು ನಿರ್ದಯವಾಗಿ ಚಲಾಯಿಸುವ ವ್ಯಕ್ತಿ ಅಥವಾ ವ್ಯಕ್ತಿಗಳ ಗುಂಪಿನ ಆಳ್ವಿಕೆಯೇ ನಿರಂಕುಶ ಆಳ್ವಿಕೆ ಅಂಥೇಳಿ ನ್ಯೂಮನ್ ಅವರು ತಿಳಿಸ್ತಾರೆ. ಅದೇ ರೀತಿ RH ಸಾಲ್ನೋವ್ ಅನ್ನೋ ರಾಜ್ಯಶಾಸ್ತ್ರಜ್ಞರು, RH ಸಾಲ್ನೋವ್ ಅನ್ನೋ ರಾಜ್ಯಶಾಸ್ತ್ರಜ್ಞರು ಏನು ಹೇಳ್ತಾರ ಅಂತಂದರೆ, ಮೂಲವಾಗಿ ಪಿತ್ರಾರ್ಜಿತವಾಗಿ ಬಂದ ಅಧಿಕಾರವನ್ನು ಬಲಾತ್ಕಾರದಿಂದಾಗಲಿ ಅಥವಾ ಸರ್ವಾನುಮತದಿಂದಾಗಲಿ ಸಾಮಾನ್ಯವಾಗಿ ಇವೆರಡರ ಸಂಯೋಜನೆಯಿಂದ ಪಡೆದ ಏಕನಾಯಕರ ಸರ್ಕಾರವೇ ಸರ್ವಾಧಿಕಾರ ಅಂಥೇಳಿ RH ಸಾಲ್ನೋ ತಿಳಿಸ್ತಾರ. ಏನು ಅಂತಂದರೆ, ಮೂಲವಾಗಿ ಪಿತ್ರಾರ್ಜಿತವಾಗಿ ಬಂದ ಅಧಿಕಾರವನ್ನು ಬಲಾತ್ಕಾರದಿಂದಾಗಲಿ ಇಲ್ಲವೇ ಸರ್ವಾನುಮತದಿಂದಾಗಲಿ ಸಾಮಾನ್ಯವಾಗಿ ಇರುವಂತಹ ಸಂಯೋಜನೆಯಿಂದ ಪಡೆದ ಏಕನಾಯಕನ ಸರ್ಕಾರವೇ ಸರ್ವಾಧಿಕಾರ ಅಂಥೇಳಿ RH ಸಾಲ್ನೋ ತಿಳಿಸ್ತಾರೆ. ಹಂಗಂತಂದರೆ ನಾವು ಸಂಕ್ಷಿಪ್ತವಾಗಿ ಹೇಳೋದಾದರೆ ಇದನ್ನು ನಿರಂಕುಶವಾದಿಗಳ ಅಥವಾ ನಿರಂಕುಶ ಮತಿಗಳ ಆಡಳಿತವೇ ಅಥವಾ ಸರ್ಕಾರವನ್ನೇ ನಾವು ನಿರಂಕುಶ ಆಳ್ವಿಕೆ ಅಥವಾ ಆಡಳಿತ ಅಂಥೇಳಿ ಕರಿತೀವಿ. ಇಲ್ಲಿ ಒಬ್ಬ ನಾಯಕನ ಅಥವಾ ಒಂದು ಗುಂಪಿನ ಆಳ್ವಿಕೆಯನ್ನು ನಾವು ಕಾಣ್ತೀವಿ. ಇವರು ಬಲಾತ್ಕಾರದಿಂದ ತಮ್ಮ ಅಧಿಕಾರವನ್ನು ಪ್ರಜೆಗಳ ಮೇಲೆ ಚಲಾಯಿಸ್ತಾರೆ. ಆಮೇಲೆ ಪ್ರಜೆಗಳಿಗೆ ಯಾವುದೇ ಸ್ವಾತಂತ್ರ್ಯ ಇರೋದಿಲ್ಲ. ಆಮೇಲೆ ಪ್ರಜೆಗಳ ಬೆಂಬಲನೂ ಸಹ ಇಲ್ಲಿ ಆ ಸರ್ಕಾರಕ್ಕೆ ಇರೋದಿಲ್ಲ. ಆಮೇಲೆ ಆ ನಿರಂಕುಶ ಪ್ರಭುಗಳು ತಮ್ಮ ಮನಸ್ಸಿಗೆ ಬಂದ ಹಾಗೆ ತಮ್ಮ ಅಧಿಕಾರವನ್ನು ಚಲಾಯಿಸಿ ಅವರು ಆಡಳಿತವನ್ನು ನಡೆಸ್ತಾ ಇರ್ತಾರೆ. ಆಮೇಲೆ ಇಲ್ಲಿ ಸೈನ್ಯ ಬಲದಿಂದಲೂ ಸಹ ಅವರು ಆಡಳಿತವನ್ನು ನಡೆಸ್ತಾ ಇರ್ತಾರೆ. ಇಂಥ ಒಂದು ಆಡಳಿತ ಪದ್ಧತಿಗೆ ನಾವು ಸರ್ವಾಧಿಕಾರ ಅಥವಾ ನಿರಂಕುಶ ಆಳ್ವಿಕೆ ಅಂತ ಹೇಳಿ ಕರಿತೀವಿ ವಿದ್ಯಾರ್ಥಿಗಳೇ. ಮುಂದಿನ ತರಗತಿಯಲ್ಲಿ ನಾವು ಇದರ ಲಕ್ಷಣಗಳನ್ನು ತಿಳಿದುಕೊಳ್ಳೋಣ.